Hi friends, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ. ಇನ್ನು ಶುಕ್ರವಾರದ ವ್ಲಾಗ್ ನೀವು ಸಿಂಪಲ್ಲಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬೆಳ ಬೆಳಗ್ಗೆನೇ ನಾಡ ಕಚೇರಿಗೆ ಹೋದ್ವಿ. ಅಂದರೆ ನಾವು ಹೋದಾಗ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಗಿತ್ತು ಅನಿಸುತ್ತೆ. ಹೋದ್ವಿ ಕೆಲಸದ ಮೇಲೆ. ಹೋದ್ಮೇಲೆ ಅಲ್ಲಿ ವೇಟ್ ಮಾಡ್ತಾಯಿದ್ದೀವಿ. ಹತ್ತು ಗಂಟೆ ಹತ್ತುವರೆ ಆದರೂ ಕೂಡ ಯಾರೂ ಬರಲಿಲ್ಲ. ಇನ್ನು ಬಾಗಿಲು ಕೂಡ ತೆಗ್ದಿರಲಿಲ್ಲ. ಇದೇನಪ್ಪ ಇವತ್ತು ಬರ್ತಾರೋ ಏನು ರಜೆ ಹಾಕ್ತಾಯಿದ್ದಾರೋ ಅನ್ನೋ ಒಂದು ಇದಾಗಿತ್ತು. ನಿಜ ಏನಾದರೂ ಒಂದು ಕೆಲಸ ಇಟ್ಕೊಂಡಾಗ ಅದಾಗೋವರೆಗೂ ತುಂಬ ಟೆನ್ಷನ್ ಇರುತ್ತೆ. ಮತ್ತು ಓಡಾಡಿ ಓಡಾಡಿ ಸಾಕಾಗ್ಬಿಡುತ್ತೆ ಸುಮ್ಮನೆ. ಒಂದು ಕೆಲಸ ಅಂತೂ ಕರೆಕ್ಟಾಗಿ ಆದ್ರಂತೂ ಹೆಂಗೋ ಸ್ವಲ್ಪ ಸಮಾಧಾನ ಆಗುತ್ತೆ. ಏನೂ ಕೆಲಸನೇ ಆಗಲಿಲ್ಲ ಅಂತಂದರೆ ತುಂಬ ಇದು ಓಡಾಡೋಕ್ಕೆ ಸಾಕಾಗುತ್ತೆ. ಇನ್ನು ಫೈನಲಿ ಕೆಲಸ ಮುಗಿಸ್ಕೊಂಡು ಇನ್ನು ಮತ್ತೆ ಊರ ಕಡೆ ವಾಪಸ್ ಬರ್ತಾ ಇದ್ದೀವಿ. ಏನು ಕೂಡ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೆ. ಅದೊಂದು ಸ್ವಲ್ಪ ಟೆನ್ಷನ್ನು, ಕೆಲಸ ಆದರೆ ಸಾಕಾಗುತ್ತೆ ಅನ್ನೋ ಥರ ಇದಾಗುತ್ತೆ. ಮತ್ತು ನಾವು ಇಂಪಾರ್ಟೆಂಟ್ ಆಗಿರೋ ಪ್ಲೇಸ್ಗೆಲ್ಲ ಹೋಗ್ತಾ ಇರ್ತೀವಲ್ವ, ಅಲ್ಲಿ ಹಲೋ ಇರೋದಿಲ್ಲ ಒಂದೊಂದು ಕಡೆ ವೀಡಿಯೋಗಳೆಲ್ಲ ಮಾಡೋದಕ್ಕೆ. ಅದಕ್ಕೋಸ್ಕರ ನಾನು ಎಲ್ಲೂ ಕೂಡ ವೀಡಿಯೋ ಮಾಡೋದಿಲ್ಲ ಜಾಸ್ತಿ. ಇನ್ನು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಒಂದು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಹತ್ತು ನಿಮಿಷ ಏನೋ ಆಗಿತ್ತು. ಬಂದ ತಕ್ಷಣವೇ ಟೀ ಮಾಡ್ತಾಯಿದ್ದೀನಿ. ಊಟ ಸಮೇತ ಮಾಡಲಿಲ್ಲ ನಾನು. ನನಗೆ ಫಸ್ಟು ಟೀ ಕುಡಿಬೇಕಂತ ಅನ್ನಿಸ್ತು. ಸುಮ್ಮನೆ ಸುತ್ತಿ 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 ತಲೆನೋವು ಅಂದರೆ ಸಖತ್ತು ತಲೆನೋವು. ಮೊದಲೇ ಇವಾಗ ಶೀತ ಬೇರೆ, ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇರುತ್ತೆ. ಇನ್ನು ಸ್ವೆಟ್ರ್ ಕೂಡ ಇಲ್ಲ, ಸ್ವೆಟ್ರ್ ಕೂಡ ಅಲ್ಲೇ ಊರಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇನ್ನು ನನಗೆ ಸುಮ್ಮನೆ ತಲೆನೋವು ಅಂದರೆ ಸಖತ್ತು ತಲೆನೋವು ಬಂದುಬಿಟ್ಟಿತ್ತು. ಇನ್ನು ಅದಕ್ಕೆ ಬಂದ ತಕ್ಷಣವೇ ಫಸ್ಟು ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಟೀ ಕುಡಿದ್ಬಿಟ್ಟು ಆಮೇಲೆ ಮಧ್ಯಾಹ್ನ ಊಟ ಮಾಡಿಬಿಡೋಣ, ಸದ್ಯಕ್ಕೆ ಇವಾಗ ಊಟ ಏನು ಬೇಡ ಅಂತ ಹೇಳಿ ಆ ಥರ ಅನ್ನಿಸ್ತಾ ಇತ್ತು. ಇನ್ನು ಊಟ ಎಲ್ಲ ಅಂದರೆ ಮಧ್ಯಾಹ್ನ ಊಟ ಮಾಡಿದೆ. ಬೆಳಗ್ಗೆ ಇನ್ನು ಹನ್ನೆರಡು ಗಂಟೆಗೆ ಹಂಗೆ ಟೀ ಕುಡಿದ್ಬಿಟ್ಟು ಇನ್ನು ಮಧ್ಯಾಹ್ನ ಅಷ್ಟೊತ್ತಿಗೆ ಊಟ ಮಾಡೋಣ ಅಂತೇಳಿ ಎರಡು ಗಂಟೆಯಿಂದ ಊಟ ಮಾಡಿದೆ. ಊಟನೇ ಸೇರ್ತಾ ಇರಲಿಲ್ಲ, ಅಷ್ಟು ಇದಾಗ್ಬಿಟ್ಟಿದೆ ನನಗೆ. ಹಾಗೆ ಯಾರಿಗಾದ್ರೂ ಆಗಲಿ, ನನಗಂತಲ್ಲ, ಏನೇ ಒಂದು ಸ್ವಲ್ಪ ಕೆಲಸ ಬೇಗ ಆಗಲಿಲ್ಲ ಅಂದರೆ ಸುಮ್ಮನೆ ಒಂಥರ ಬೇಜಾರು, ಮತ್ತು ಅದೇ ಒಂಥರ ಯೋಚನೆ ಆಗಿಬಿಡುತ್ತೆ. ಇನ್ನು ಅಷ್ಟರಲ್ಲಿ ನಾವು ಊಟ ಕೂಡ ಹೊಟ್ಟೆ ಕೂಡ ಹಸ್ವಾಗೋದಿಲ್ಲ, ಆ ಥರ ಅನಿಸುತ್ತೆ. ಇನ್ನು ನಮ್ಮ ಮಾವ ಬಂದುಬಿಟ್ಟು ಹಸುನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದಕ್ಕೆ ಕುತ್ಕೊ ಕೂತ್ಕೊಂಡು ರಾಗಿ ಕಡ್ಡಿ ಎಲ್ಲ ತಿನ್ನಿಸೋದು, ಹುಲ್ಲೆಲ್ಲ ತಿನ್ನಿಸೋದು, ಆ ಥರ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇವಾಗ ಟೈಮ್ ಟು ಟೈಮ್ ನೀರಿಡೋದು, ಹೆಂಗೋ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಮಾವನೇ ಎಲ್ಲ ನೋಡ್ಕೊತಿದ್ದಾರೆ. ಇನ್ನು ನಮ್ಮ ಮಂಜಣ್ಣ ಅವರೆಲ್ಲ ಸ್ವಲ್ಪ ಏನಾದರೂ ರಾಗಿ ಕಡ್ಡಿ ಹುಲ್ಲು ಏನಾದರೂ ತಂದು ಹಾಕಿದ್ರೆ ತಂದಾಕ್ತಾರೆ ಬೆಳಗ್ಗೆ ಟೈಮು. ಇನ್ನು ಮಿಕ್ಕಿರೋ ಟೈಮೆಲ್ಲ ಇವರೇ ನೋಡ್ಕೊತಾರೆ. ಇದು ನೆಕ್ಸ್ಟ್ ಸಂಜೆನೇ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಸಂಜೆಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟಿತ್ತು, ಒಂದು ಕಾಲು ಕೆ ಜಿ ಅಷ್ಟು ಇತ್ತು ಅಷ್ಟೇ, ಜಾಸ್ತಿ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಬೋಂಡನಾದರೂ ಮಾಡೋಣ ಅಂತ ಹೇಳಿ ತುಂಬ ದಿನ ಆಗಿತ್ತು. ಅದಕ್ಕೆ ಪವಿತ್ರ ಈರುಳ್ಳಿ ಎಲ್ಲ ಕಟ್ ಮಾಡ್ತಾಯಿದ್ದಾಳೆ. ಇವತ್ತು ಕೂಡ ಸ್ವಲ್ಪ ಬೇರೆವೆಲ್ಲ ಈರುಳ್ಳಿ ಎಲ್ಲ ಬಿಸಿಲಿಗೆ ಹಾಕಿದ್ರು. ಅದು ಸ್ವಲ್ಪ ಇನ್ನೇನು ಮುಗಿಸ್ಬಿಡ್ಬೇಕು, ಜಾಸ್ತಿ ದಿನ ಇಟ್ಕೊಳೋ ಹಾಗಿಲ್ಲ ಅನ್ನೋ ಈರುಳ್ಳಿ ಎಲ್ಲ ಡಿವೈಡ್ ಮಾಡಿಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಸಿಕ್ತು. ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿಬಿಟ್ಟು ಇವಾಗ ಪವಿತ್ರ ಬೋಂಡಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾಳೆ.
ಹಿಟ್ಟು ಕೂಡ ಸ್ವಲ್ಪ ಜಾಸ್ತಿ ದಿನ ಆಯಿತು ತಂದುಬಿಟ್ಟು, ಮತ್ತು ಹಂಗೆ ಇಟ್ಬಿಟ್ರೆ ಸಖತ್ತು ಹುಳ ಪಳ ಆಗೋದು, ಮತ್ತು ಟೇಸ್ಟ್ ಕೂಡ ಬರೋದಿಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅನ್ನೋಗೋಸ್ಕರ ಎಲ್ಲ ತೊಗೊಂಬಿಟ್ಟು ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡ್ಲು. ಸ್ವಲ್ಪನೇ ಇದ್ದಿದ್ದು, ನಾವು ನೋಡಿದ್ರೆ ತುಂಬ ಜನ, ಆದರೂ ಕೂಡ ಸದ್ಯ ಆಯಿತು. ಎಲ್ರಿಗೂ ಎರಡೆರಡು ಮೂರು ಮೂರು ಹೆಂಗೆ ಸ್ವಲ್ಪ ಚಿಕ್ಕ ಚಿಕ್ಕ ಹಾಕಿದ್ವಲ್ವ, ಅದಕ್ಕೋಸ್ಕರ ಹೆಂಗೆ ಅಡ್ಜಸ್ಟ್ ಆಯಿತು. ಇನ್ನು ಊಟದ ವಿಚಾರಕ್ಕೆ ಬಂದ್ರಂತೂ ನಮ್ಮ ಅತ್ತೆ ತುಂಬ ಸ್ಟ್ರಿಕ್ಟು. ಸ್ಟ್ರಿಕ್ಟ್ ಅಂದರೆ ತಿನ್ನೋದಕ್ಕೆ ಆತ ತಿನ್ನೋದಕ್ಕೆ ಅರ್ಧ ಮಾಡೋದಿಲ್ಲ. ಏನಂದರೆ ಆರೋಗ್ಯ ತುಂಬ ಮುಖ್ಯ ಅವ್ರಿಗೆ, ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಯಾವಾಗಲೂ ಅಷ್ಟೇ ಮನೇಲಿ ಜಾಸ್ತಿ ಮುದ್ದೆನೇ ಮಾಡಿಸ್ತಾ ಇರ್ತಾರೆ, ಮುದ್ದೆ ಅನ್ನನೇ ತಿನ್ನಬೇಕಂತ ಹೇಳಿ. ಇನ್ನು ವಾರಕ್ಕೊಂದ್ಸರಿ ಹಂಗೆ ಚಪಾತಿ ಮಾಡ್ತೀವಿ. ಇನ್ನು ಯಾವಾಗಾದ್ರೂ ಒಂದು ಹದಿನೈದು ದಿನಕ್ಕೆ ಒಂದು ಸತಿ ದೋಸೆ ಆ ಥರ ಮಾಡ್ತಾಯಿರ್ತೀವಿ. ಮಕ್ಳು ಇದ್ದರೂ ಕೂಡ ನಾವು ಜಾಸ್ತಿ ಮುದ್ದೆನೇ ಅವರು ಇದು ಮಾಡೋದು. ಬೆಳಗ್ಗೆ ಎದ್ದ ತಕ್ಷಣ ಅಷ್ಟೇ ಮುದ್ದೆ, ಬಿಸಿ ಮುದ್ದೆ ಮಾಡಿದ ತಕ್ಷಣವೇ ಒಂದು ಒಂಬತ್ತು ಗಂಟೆ ಎಂಟೂವರೆ ಒಳಗಡೆನೆ ಮಕ್ಕಳಿಗೆ ಬಿಸಿ ಬಿಸಿ ಮುದ್ದೆ ತಿನ್ನಿಸ್ತಾರೆ. ಅದಕ್ಕೆ ಅಷ್ಟು ಗಟ್ಟಿ ನಿಜವಾಗ್ಲೂ ನಮ್ಮ ಧನು, ನಮ್ಮ ಯೋಶಿತಂತೂ ತುಂಬ ಇದು. ಇನ್ನು ನಮ್ಮ ಗುಂಡನ್ನ ವಿಷಯಕ್ಕೆ ಬಂದ್ರಂತೂ ಅವನು ತುಂಬ ವೀಕು. ಇನ್ನು ಅಲ್ಲಿ ಅಷ್ಟೊಂದು ಸ್ಟ್ರಿಕ್ಟ್ ಇಲ್ಲ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ನಮ್ಮ ಅಣ್ಣ ಅವರೆಲ್ಲ ಕೂಡ ತುಂಬ ಮುದ್ದಾಗಿ ಬೆಳೆಸ್ಬಿಟ್ಟು ಅವನಿಗೆ ಸರಿಯಾಗಿ ಇದಿಲ್ಲ, ಸ್ಟ್ರಿಕ್ಟ್ ಅನ್ನೋದೇ ಇಲ್ಲ ಅವನಿಗೆ. ಇಲ್ಲಿಗೆ ಬಂದಾಗಿಂದ ಪರವಾಗಿಲ್ಲ, ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾನೆ. ಎದ್ರುಕೊತಾ ಇರ್ತಾನೆ. ಅವರು ದೊಡ್ಡಪ್ಪ ಏನಾದರೂ ಸುಮ್ಮನೆ ಹಿಂಗೆ ಕಣ್ಬಿಟ್ರೆ ಸಾಕು, ಚ ಊಟ ಮಾಡೋದು, ಹೊಟ್ಟೆ ತುಂಬ ಊಟ ಮಾಡೋದು, ಇಲ್ಲ ಸೈಲೆಂಟಾಗಿ ಕೂತ್ಕೊಳ್ಳೋದು, ಒಂದು ಸ್ವಲ್ಪ ಹೊತ್ತು ಆಟ ಆಡೋವರೆಗೆ ಆಟ ಆಡ್ಬಿಟ್ಟು ಆಮೇಲೆ ಏನಾದರೂ ಹೇಳ್ಕೊಟ್ರೆ ಕೂತ್ಕೊಂಡು ಆರಾಮಾಗಿ ಹೇಳ್ತಾನೆ. ಅದೆಲ್ಲ ಕಲ್ತ್ಕೊಂಡಿದ್ದಾನೆ ಅವನು. ಅದು ಸೊ ತುಂಬ ಖುಷಿ ಖುಷಿ ವಿಚಾರ ನನಗೆ. ಮತ್ತೆ ಅಲ್ಲಿಗೆ ಹೋದರೆ ಮತ್ತೆ ಅದೇ ರಾಗ ಅದೇ ತಾಳ ಅನ್ನಂಗೆ ಮತ್ತೆ ಅಲ್ಲಿ ಹಾಗೆ ಸ್ಟಾರ್ಟ್ ಮಾಡ್ತಾನೆ. ಆ ಚಿಕ್ಕಪ್ಪ ಚಿಕ್ಕಮ್ಮ ಅಂತೂ ದಿನಾ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾರೆ, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ ಹೇಳ್ಬಿಟ್ಟು. ಅವ್ರಿಗೂ ಕೂಡ ಜಾಸ್ತಿ ಬಿಟ್ಟಿರೋದಕ್ಕೆ ಆಗೋದಿಲ್ಲ, ಇವನ್ನ ತುಂಬ ಹಚ್ಕೊಬಿಟ್ಟಿದ್ದಾರೆ. ಆದರೂ ಕೂಡ ಬಂದಿದ್ದೀವಿ ಅನ್ನೋಕ್ಕೋಸ್ಕರ ಅವರು ಸುಮ್ಮನೆ ಇದ್ದಾರೆ ಅಷ್ಟೇ ಬಿಡು ಅಂತ ಹೇಳಿ. ಇಲ್ಲಾಂದರೆ ಸಖತ್ತು ಇದು ಯಾವಾಗ ಬರ್ತೀಯಪ್ಪ, ನಮ್ಮ ಚಿಕ್ಕಮ್ಮ ಅಂತೂ ಒಂದೊಂದು ಸತಿ ಹತ್ತು ಬಿಡ್ತಾರೆ ಅವರು, ಬಾರು ಅಂತ ಹೇಳ್ಬಿಟ್ಟು. ವೀಡಿಯೋ ಕಾಲ್ ಮಾಡಿದ್ರಂತೂ ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಸುರಿ ಸುರಿಸ್ಬಿಡ್ತಾರೆ ಅವರು. ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಕಾಲ್ ಮಾಡೋಕೆ ಹೋಗಲ್ಲ, ನಾರ್ಮಲ್ ಕಾಲ್ ಮಾಡಿಬಿಟ್ಟು ಮಾತಾಡಿಸ್ತಾ ಇರ್ತೀನಿ ಅಷ್ಟೇ. ಇನ್ನು ಬಜ್ಜಿ ಬ ಪಕೋಡಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ, ಹಿಟ್ಟು ಕಡಿಮೆ ಇತ್ತಲ್ವ, ಅದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಂಬಿಟ್ಟು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಉಪ್ಪು, ಒಂದು ಸ್ವಲ್ಪ ಸೋಡಾ ಪುಡಿ ಎಲ್ಲ ಹಾಕ್ಬಿಟ್ಟು ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಎಷ್ಟು ಇದು ಬೇಕೋ ಅಷ್ಟು ಕಲಿಸ್ಕೊಂಬಿಟ್ಟು ಇನ್ನು ಪಕೋಡ ಎಲ್ಲ ಮಾಡ್ತಾಯಿದ್ದಾಳೆ. ಇನ್ನು ಇದಕ್ಕೋಸ್ಕರ ಇವತ್ತು ಅವರೆಕಾಯಿ ತೊಗೊಂಡಿದ್ರು ಅತ್ತೆ. ಅವರೆಕಾಯಿ ಎಲ್ಲ ಸು ಸುಲಿದಿಟ್ಟಿದ್ರು. ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಹೇಳಿ ಇನ್ನು ಅವರೆಕಾಳು ತಗೊಂಡಿದ್ರು ಒಂದು ಕೆ ಜಿಯಷ್ಟು. ಎಲ್ಲ ಕೂಡ ಬೆಳಗ್ಗೆನೇ ಸುಲಿದಿಟ್ಟಿದ್ರು, ಅದನ್ನು ಹಾಕ್ಬಿಟ್ಟು ಇವಾಗ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಇನ್ನು ರವೆ ಕೂಡ ತರಿಸಿದ್ರು ಇವತ್ತೊಂದು ಕೆ ಜಿಯಷ್ಟು. ಯಾವಾಗ ಬೇಕು ಅವಾಗ ತರಿಸ್ಕೊಂಡು ಮಾಡ್ತೀವಿ ಅಷ್ಟೇ, ಮತ್ತು ತೊಗೊಂಬಂದು ಸ್ಟಾಕ್ ಇಡೋದಿಲ್ಲ. ಇನ್ನು ಮಾಡ್ತೀವಿ ಅಂತಂದು ಗೊತ್ತಾದರೆ ಮಾತ್ರ ಹೋಗಿ ತೊಗೊಂಬರ್ತೀವಿ. ಇನ್ನು ಮಿಕ್ಕಿರೋ ದಿನಗಳಲ್ಲಿ ಯಾವಾಗಲೂ ತೊಗೊಂಬಂದು ಏನು ಕೂಡ ಸ್ಟಾಕ್ ಇಡೋದಿಲ್ಲ. ಇನ್ನು ಕಡಲೆ ಹಿಟ್ಟು ಮಾತ್ರ ಸ್ವಲ್ಪ ಯಾವಾಗ ತೊಗೊಂಬಂದು ಇಟ್ಟಿದ್ರು ಗೊತ್ತಿರಲಿಲ್ಲ, ಅದೊಂದು ಸ್ವಲ್ಪ ಇತ್ತು ಒಂದು ಕಾಲು ಕೆ ಜಿಯಷ್ಟು. ಇನ್ನು ಎಲ್ರಿಗೂ ಸರಿ ಬರೋ ಥರ ಸ್ವಲ್ಪ ಚಿಕ್ಕ ಚಿಕ್ಕ ಪಕೋಡನೇ ಹಾಕಿದ್ಲು ಪ ಪವಿತ್ರ. ಇನ್ನು ಪಕೋಡ ಎಲ್ಲ ಆದಮೇಲೆ ಇವಾಗ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿದ್ಲು. ರವೆ ಎಲ್ಲ ಹುರ್ಕೊಂಡ್ಬಿಟ್ಟು ಚೆನ್ನಾಗಿ ಇನ್ನು ಹಸಿರುಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಇನ್ನು ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಅದೆಲ್ಲ ಏನೇನು ಬೇಕೋ ಐಟಮ್ ಎಲ್ಲ ಹಾಕೊಂಡ್ಬಿಟ್ಟು, ಇನ್ನು ಸ್ವಲ್ಪ ಕ್ಯಾರೆಟು ಬೀನ್ಸ್ ಕೂಡ ಇತ್ತು. ಕ್ಯಾರೆಟು ಬೀನ್ಸು ಮತ್ತು ಅವರೆಕಾಳು ಎಲ್ಲ ಕೂಡ ಹಾಕ್ಬಿಟ್ಟು ಇನ್ನು ಚೆನ್ನಾಗಿ ರವೆ ಎಲ್ಲ ಹುರಿದ್ಬಿಟ್ಟು ಇವಾಗ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ ಅಂತ ಹೇಳ್ಬಿಟ್ಟು ಎಷ್ಟು ಬೇಕು ಅಷ್ಟು ನೀರು ಹಾಕಿದ್ದಾಳೆ. ಸ್ವಲ್ಪ ಕುದಿಬೇಕು ಚೆನ್ನಾಗಿ, ಯಾಕಂದರೆ ಅವರೆಕಾಳು ಹಾಕಿರ್ತೀವಲ್ವ, ಅವರೆಕಾಳು ಸ್ವಲ್ಪ ಬೇಯಬೇಕು. ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಇನ್ನು ಅವರೆಕಾಳು ಹಾಕಿಲ್ಲ ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತೀವಿ ಅಂತಂದರೆ ತೀರ ಅಷ್ಟೊಂದೇನು ಕುದಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ಕುದಿ ಎರಡು ಕುದಿ ಬಂದಮೇಲೆ ಹಂಗೆ ರವೆ ಹಾಕಿ ಉಪ್ಪಿಟ್ಟು ಮಾಡ್ಬೋದು. ಇವಾಗ ಕ್ಯಾರೆಟು ಬೀನ್ಸ್ ಎಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ, ರವೆ ಏನು ಸ್ವಲ್ಪ ಬೇಗ ಬೆಂದ್ಬಿಡುತ್ತೆ. ಇದು ತರಕಾರಿ ಬೇಯೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಸ್ವಲ್ಪ ಮುಂದೆ ಹಾಕ್ಬಿಟ್ಟು ಎಷ್ಟು ಬೇಕಷ್ಟು, ಮತ್ತು ಉಪ್ಪು ಕೂಡ ಕರೆಕ್ಟಾಗಿ ನೋಡ್ಕೋಬೇಕು. ಜಾಸ್ತಿ ಉಪ್ಪಿಟ್ಟು ಆಗಿರೋದ್ರಿಂದ ಒಂದು ಸ್ವಲ್ಪ ನೀರು ಉಪ್ಪು ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬಂದಮೇಲೆ ಇನ್ನು ರವೆ ಹಾಕ್ಬಿಟ್ಟು ನೀಟಾಗಿ ತಿರುಗ್ಸೋದಷ್ಟೇ. ಇನ್ನು ಉಪ್ಪಿಟ್ಟು ಕೂಡ ಆಯಿತು. ಉಪ್ಪಿಟ್ಟೆಲ್ಲ ಮಾಡಿಕೊಂಡು ಇನ್ನು ತೋಟಕ್ಕೆ ಸೀದಾ ಬಂದ್ವಿ. ನಾವು ಬಂದಾಗ ಕರೆಕ್ಟಾಗಿ ಆರು ಕಾಲು ಏನೋ ಆಗಿತ್ತು, ಆರು ಕಾಲು ಆರೂವರೆ ಹತ್ತತ್ರ ಅನಿಸುತ್ತೆ. ಆವಾಗ ನೋಡ್ತಾ ಇರ್ಬೋದು. ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಮೋಡ ಈ ಥರ ಇದೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಹತ್ರ ಮೇಲ್ಗಡೆ ಹೋಗಿದ್ವಲ್ವ, ನಮ್ಮ ಕಲ್ಯಾಣ ಇದ್ದಕ್ಕಿದ್ದಂಗೆ ತೋರಿಸ್ಬಿಟ್ಟು, ಆಮೇಲೆ ನೋಡಮ್ಮ ಅಲ್ಲಿ ಹೆಂಗಿದೆ ಹೆಂಗಿದೆ, ನಾನು ಏನು ತೋರಿಸ್ತಿದ್ದೇನೆ ಅಂತ ನಾನು ನೋಡ್ತಾ ಇದ್ದೀನಿ, ಮೋಡ ತೋರಿಸ್ತಾ ಇದ್ದಾನೆ. ಈ ಕಡೆ ಸೂರ್ಯ ಮುಳುಗ್ತಾನಲ್ವ, ಆ ಕಡೆ ಎಲ್ಲ ಫುಲ್ಲು ರೆಡ್ಡು ಅಂದರೆ ಸಿಕ್ಕಾಪಟ್ಟೆ ರೆಡ್ ಆಗಿತ್ತು. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ವ್ಯೂ ಮಾತ್ರ ಸೂಪರಾಗಿತ್ತು. ಬಟ್ ಸೂರ್ಯ ಇರಲಿಲ್ಲ, ಆಗಲೇ ಆರೂವರೆ ಟೈಮ್ ಆಗಿತ್ತಲ್ಲ, ಮುಳುಗು ಹೋಗಿತ್ತು. ಆ ಆ ಪ್ಲೇಸಲ್ಲೆಲ್ಲ ಫುಲ್ಲು ಒಂದು ಸರೌಂಡ್ ಫುಲ್ಲು ಕೂಡ ಆ ಥರ ರೆಡ್ಡಾಗಿ ಕಾಣಿಸ್ತಾ ಇತ್ತು. ರೆಡ್ ಅಂದರೆ ಫುಲ್ ರೆಡ್ಡಲ್ಲ, ಒಂಥರ ಕೇಸರಿ ಕಲರ್ ಥರ ಕಾಣಿಸ್ತಾ ಇತ್ತು. ಈ ಕಡೆ ಎಲ್ಲ ನೋಡ್ತಾ ಇದ್ದೀವಿ, ಈ ಕಡೆ ಅಸಲು ಆ ಥರ ಕಲರೇ ಇಲ್ಲ, ನಾರ್ಮಲ್ ಮೋಡೋ ಥರ ಫುಲ್ಲು ಮೋಡ ಆಗಿತ್ತು, ಕತ್ಲಾಗಿತ್ತು, ಕತ್ಲು ಥರ ಕಾಣಿಸ್ತಾ ಇತ್ತು. ಈ ಕಡೆ ಸೈಡ್ ಮಾತ್ರ ಆ ಥರ ರೆಡ್ಡಾಗಿ ಕಾಣಿಸ್ತಾ ಇತ್ತು ಸೂರ್ಯ ಮುಳುಗೋ ಆ ಥರ. ಒಂಥರ ಚೆನ್ನಾಗಿತ್ತಪ್ಪ ನೋಡೋದಕ್ಕೆ. ಎಷ್ಟೊತ್ತು ಇತ್ತು ಗೊತ್ತಾ, ಒಂದು ಏಳು ಗಂಟೆವರೆಗೂ ಇದೇ ಥರನೇ ಇತ್ತು. ಒಂದು ಆರು ಮುಕ್ಕಾಲು ಏಳು ಗಂಟೆ ಹತ್ತತ್ರ ಬರೋ ಇದೇ ಥರನೇ ಇತ್ತು ಮೋಡ. ಅಲ್ಲಿ ಎಷ್ಟೊತ್ತಾದರೂ ಕೂಡ ಸರಿಯಾಗಿ ಇದೇ ಆಗಲಿಲ್ಲ, ಕತ್ಲು ಕತ್ಲಂತಲೇ ಅನ್ನಿಸ್ಲಿಲ್ಲ, ಆ ಥರ ಇತ್ತು. ಒಂಥರ ಚೆನ್ನಾಗಿತ್ತು. ನಾನು ಗುಂಡಂತೂ ಫುಲ್ ಎಂಜಾಯ್ ಮಾಡೋದು ನೋಡಿಕೊಂಡು. ಇನ್ನು ಕಲ್ಯಾಣಗೆ ಗೊತ್ತಲ್ಲ ಉಪ್ಪಿಟ್ಟಂದರೆ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟಂತೂ ತುಂಬ ಇಷ್ಟಪಟ್ಟು ತಿಂತಾನೆ. ಇನ್ನು ಇಲ್ಲಿಗೆ ಬಂದಾಗಿಂದ ಜಾಸ್ತಿ ಆ ಥರ ತಿಂಡಿ ಐಟಮ್ ಏನಿಲ್ಲ. ಮೊನ್ನೆ ಪಲಾವ್ ಮಾಡಿದ್ವಿ, ಇವತ್ತು ಉಪ್ಪಿಟ್ಟು ಮಾಡಿದ್ವಿ ಅಷ್ಟೇ. ಅದು ಬಿಟ್ಟರೆ ಬರೀ ಅನ್ನ ಮುದ್ದೆ ಅನ್ನ ಮುದ್ದೆ ಅಷ್ಟೇ, ಅದನ್ನೇ ತಿನ್ನಬೇಕು, ಅದೇ ಗಟ್ಟಿ ಅಂತ ಹೇಳಿ ಕೊಡ್ಸೋದೇನು ಇದಿಲ್ಲ, ಮಕ್ಕಳ ಆರೋಗ್ಯ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಮಾವ ತುಂಬ ಇದು, ಅದಕ್ಕೋಸ್ಕರ ಅಷ್ಟೇ.
ಆಯ್ತು. నీదేమి మంచి మంచి బిడ్డ ఇదే.
ಇನ್ನು ಸ್ವಲ್ಪ ಎರಡು ಬೋಂಡ ಹಾಕೊಂಡ್ಬಿಟ್ಟು ಉಪ್ಪಿಟ್ಟು ತಿನ್ನಿಸ್ತಾ ಇದ್ದೀನಿ. ಬೋಂಡಂತೂ ತಿನ್ನಲಿಲ್ಲ, ಉಪ್ಪಿಟ್ಟು ಮಾತ್ರ ಸ್ವಲ್ಪ ಚೆನ್ನಾಗಿ ಹೊಟ್ಟೆ ತುಂಬ ತಿಂದ. ಇನ್ನು ನಮ್ಮ ಮನೆಯವ್ರು ಇರಲಿಲ್ಲ, ಪಕ್ಕದೂರ್ಗೆ ಹೋಗಿದ್ರು. ಇನ್ನು ನಾನು ಗುಂಡ ಇದ್ವಿ. ಅವನು ಹೊಟ್ಟೆ ಹಸು ಅಂತ ಕೇಳ್ತಾ ಇದ್ನಲ್ವ, ತಡ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಅವನಿಗೆ ತಿನ್ನಿಸ್ಬಿಡೋಣ ಅಂತ ಹೇಳಿ ನಾ ಕೂತ್ಕೊಂಡು ತಿನ್ನಿಸ್ತಾ ಇದ್ದೀನಿ.
మొబ్బై
ಓಕೆ ಫ್ರೆಂಡ್ಸ್, ಭಾನುವಾರ ಅಂತ ಹೇಳ್ಬಿಟ್ಟು ಸಿಂಪಲ್ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
కొంచెం.